ಈ ಕಥೆಯ ಹೆಸರು ಕರಿ ಕಾಗೆ ಮತ್ತು ಕೋಗಿಲೆ. ಒಂದಾನೊಂದು ಕಾಲದಲ್ಲಿ ಚಿಗುರು ಎಂಬ ಕಾಡು. ಆ ಕಾಡಿನಲ್ಲಿ ರಸಪುರಿ ಎಂಬ ಮಾವಿನ ಮರವಿತ್ತು. ಆ ಮರದಲ್ಲಿ ಗಾನ ಎಂಬ ಕೋಗಿಲೆ ವಾಸ ಮಾಡ್ತಾ ಇತ್ತು. ಅಶಕ್ತರನ್ನು ಕಂಡರೆ ಮರುಗುತ್ತಿತ್ತು. ಅದರ ಮಾತೇ ಸಂಗೀತ, ನುಡಿ ಮಧುರ, ಹಾಡು ಮಂಜುಳ ಗಾನ. ಅದರ ಅಕ್ಕಪಕ್ಕದ ಗೂಡುಗಳಲ್ಲಿ ಚಿಕ್ಕ ಚಿಕ್ಕ ಮರಿಗಳಿದ್ದವು. ಅವುಗಳಿಗೆ ಚಿಗುರಿನ ರಸ ಕುಡಿಸುತ್ತಿತ್ತು ಈ ಕೋಗಿಲೆ. ಹೀಗಿರಲು ಒಂದು ದಿನ ಒಂದು ಕೆಂಬೂತ ಬೆಂಕಿಯ ಕಿಡಿ ಸಿಡಿದು ನೋವಿನಿಂದ ಚೀರುತ್ತಿತ್ತು. ಕೋಗಿಲೆಯ ಮನಸ್ಸು ಕರಗಿತು. ಅದನ್ನು ಗೂಡಿಗೆ ಕರೆತಂದು ಸುಟ್ಟ ಗಾಯಕ್ಕೆ ಔಷಧಿ ಹಚ್ಚಿ ಉಪಚರಿಸಿತು. ತನ್ನ ಮೊಟ್ಟೆಗಳನ್ನು ನೋಡಿಕೊಳ್ಳಲು ಹೇಳಿ ಊಟಕ್ಕೆಂದು ಹಾರಿ ಹೋಯಿತು. ಮರಳಿ ಆಹಾರ ತಂದಾಗ ಗೂಡಿನ ಬಾಗಿಲು ಮುರಿದು ಬಿದ್ದಿತು. ಮೊಟ್ಟೆಗಳನ್ನು ತುಳಿದು ಒಡೆದು ಹಾಕಿ ಕೆಂಬೂತ ಹಾರಿ ಹೋಗಿತ್ತು. ಕಣ್ಣೀರು ಹಾಕಿದ ಕೋಗಿಲೆ ಕೆಲವು ದಿನಗಳು ಕಳೆಯಲು ಮರದ ಆಯಾಕಟ್ಟಿನಲ್ಲಿ ಮತ್ತೆ ಗೂಡು ಕಟ್ಟಿ ಮೊಟ್ಟೆಗಳನ್ನು ಇಟ್ಟು ಸಂಭ್ರಮಿಸುತ್ತಿತ್ತು. ಆಗ ಎದುರಿಗೆ ಗೀಜುಗ ಬಂದು, ನನ್ನ ಗಂಡ ಗೂಡು ಕಟ್ಟುವನೆಂದು ಹೋದವನು ಬಂದೇ ಇಲ್ಲ, ನನ್ನ ಗಂಡ ಗೂಡು ಕಟ್ಟುವನೆಂದು ಹೋದವ ಬಂದಿಲ್ಲ, ಈಗ ಮೊಟ್ಟೆ ಇಡಬೇಕು, ಜಾಗ ಕೊಡು ಎಂದು ಕೇಳಿಕೊಂಡಿತು. ಅದಕ್ಕೆ ಕೋಗಿಲೆ ಮನಸ್ಸು ಕರಗಿ ಜಾಗ ಕೊಟ್ಟಿತು. ಮತ್ತೆ ಕಾಳು ಹುಡುಕಲು ಹಾರಿಹೋಯಿತು. ಮರಳಿ ಬಂದಾಗ ಗಂಡು ಗೀಜುಗ ಬಂದಿತ್ತು. ಆದರೆ ಕೋಗಿಲೆಯ ಮೊಟ್ಟೆಗಳನ್ನು ನುಂಗಿ ಗೂಡಿನಲ್ಲಿ ಹೆಣ್ಣು ಗೀಜುಗದೊಂದಿಗೆ ಕುಳಿತುಕೊಂಡಿತ್ತು. ಕೋಗಿಲೆ ಪಾಪ ಮತ್ತೆ ಅಳುತ್ತಾ ಗಿಡದ ತುದಿ ಹೇರಿ ಕಣ್ಣೀರು ಹಾಕ್ತಾ ಇತ್ತು. ಈ ಸಾರಿ ಕೋಗಿಲೆ ಮತ್ತೆ ಮೊಟ್ಟೆ ಇಟ್ಟಿತ್ತು. ಯಾರೇ ಬರಲಿ, ಗೂಡು ಈ ಸರಿ ಮಾತ್ರ ನಾನು ಯಾರಿಗೂ ಬಿಟ್ಟು ಕೊಡಲಾರೆ ಎಂದು ನಿರ್ಧಾರ ಮಾಡಿತು. ಅದೇ ವೇಳೆಗೆ ಜೋರಾಗಿ ಮಳೆ ಸುರಿಯಿತು. ಆಗ ಕೋಗಿಲೆ ಹತ್ತಿರ ಕರಿಕಾಗೆಯೊಂದು ಬಂದು, ನೊಂದವರ ನೋವು ನೊಂದವರೇ ಬಲ್ಲರು ಎನ್ನುತ್ತಾ, ಮಳೆಯಲ್ಲಿ ನನ್ನ ಗೂಡು ಬಿದ್ದು ಹೋಗಿದೆ, ಮೊಟ್ಟೆ ಇಡಲು ಜಾಗ ಕೊಡು ಎಂದು ಬೇಡಿಕೊಂಡಿತು. ಈ ಸಾರಿ ನಾನು ಯಾರಿಗೂ ಜಾಗ ಕೊಡಲಾರೆನೆಂದು ಯೋಚನೆ ಮಾಡಿ ಕಾಗೆಗೆ ಬೈದಿತು. ಅಲ್ಲಿದ್ದ ಕಟ್ಟಿಗೆ ತುಂಡಿನಿಂದ ಬೀಸಿತು. ಕಾಗಕ್ಕನ ಕಣ್ಣಿಗೆ ಬಡಿದು ಕಾಗೆ ನೋವಿನಿಂದ ಪಾಪ ಹೊರಟು ಹೋಯಿತು. ಕೆಲವು ದಿನಗಳು ಕಳೆಯಿತು. ಇನ್ನು ಯಾರ ಕಾಟವೂ ಇಲ್ಲ ಎಂದು ಕೋಗಿಲೆ ಸಂತೋಷದಿಂದ ಆಹಾರಕ್ಕಾಗಿ ದೂರ ಹಾರಿ ಹೋಯಿತು. ಮಳೆ ಮತ್ತೆ ಶುರುವಾಯಿತು. ಕೋಗಿಲೆ ಮರಳಿ ತನ್ನ ಗೂಡಿಗೆ ಬಂದಾಗ ಅಘಾತ! ಗೂಡಿನಲ್ಲಿ ನೀರು ನಿಂತಿದ್ದು, ಗಾಳಿ ಮಳೆಗೆ ಗೂಡು ನೆಲ ಕಚ್ಚಿತು. ಮೊಟ್ಟೆಗಳು ಕಾಣುತ್ತಿಲ್ಲ. ಮೇಲೆ ನೋಡಿದರೆ ಕಾಗೆ ಕಾವ್ ಕಾವ್ ಎಂದು ಜೋರಾಗಿ ಕೂಗುತ್ತಿತ್ತು. ಜೋ ಜೋ ಎಂದು ಜೋಗುಳ ಹಾಡುತ್ತಿತ್ತು. ಇದೆಲ್ಲ ಕಾಗಕ್ಕನ ಕೆಲಸ, ಆಶ್ರಯ ಕೊಟ್ಟಿಲ್ಲವೆಂದು ನನ್ನ ಮೊಟ್ಟೆಗಳನ್ನು ನಾಶ ಮಾಡಿದ್ದಾಳೆ ಎಂದು ಬಂದು ನೋಡಿದರೆ ಕೋಗಿಲೆಗೆ ಆಶ್ಚರ್ಯ.
ಕಾಗಕ್ಕ ತನ್ನ ಮರಿಗಳೊಂದಿಗೆ ಕೋಗಿಲೆ ಮೊಟ್ಟೆಗಳಿಗೆ ಕಾವು ಕೊಡುತ್ತಿದ್ದಾಳೆ. ಕರಿಕಾಗೆ ಕೆಟ್ಟದೆಂದು ಹೊಡೆದು ಆಚೆ ತಳ್ಳಿದೆ ನಾನು. ಕಾಗಕ್ಕನ ಬಣ್ಣ ಕಪ್ಪು, ಆದರೆ ಗುಣ ಚಿನ್ನ. ತಾನು ಇನ್ನು ಗೂಡು ಕಟ್ಟುವುದೇ ಬೇಡವೆಂದು ಕೋಗಿಲೆ ನಿರ್ಧರಿಸಿತು. ತನ್ನ ಮರಿಗಳಿಗೆ ತಾಯಿಯಾಗಿ ನನಗಿಂತ ಚಿಕ್ಕವಳಾಗಿ ಕಾಗಕ್ಕನೇ ಮೇಲು ಎಂದಳು. ಅಂದಿನಿಂದ ಗೂಡು ಕಟ್ಟುವುದನ್ನು ಬಿಟ್ಟು ತಾನೇ ಬಂದು ಕಾಗೆ ಗೂಡಲ್ಲಿ ಮೊಟ್ಟೆ ಇಟ್ಟಿತು. ಕಾಗೆಗೆ ಗೊತ್ತಿದ್ದರೂ ಸಂತೋಷದಿಂದ ಕಾವು ಕೊಟ್ಟು ಮರಿ ಮಾಡುತ್ತಿತ್ತು. ಅಂದಿನಿಂದ ಇಂದಿನವರೆಗೂ ಕೋಗಿಲೆ ತನ್ನ ಮೊಟ್ಟೆಗಳನ್ನು ಕಾಗೆಯ ಗೂಡಲ್ಲೇ ಇಡುತ್ತದೆ. ಕಾಗೆಗೆ ಈ ವಿಷಯ ಗೊತ್ತಿದ್ದರೂ ಸಂತೋಷದಿಂದ ಕಾವು ಕೊಟ್ಟು ಮರಿಗಳನ್ನು ಮಾಡುತ್ತದೆ. ಉಪಕಾರ ಸ್ಮರಿಸುವ ಕೋಗಿಲೆ ಈಗಲೂ ಚಿಕ್ಕವ್ವ ಚಿಕ್ಕವ್ವ ಎಂದು ಕಾಗೆಗೆ ಧನ್ಯವಾದ ಹೇಳುತ್ತಿದೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.